Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಪ್ರತಿ ದಿವಸ ನನ್ನ ವಾಹಿನಿಗೆ ಸಾವಿರಾರು ಜನ ಲೈಕ್ ಮಾಡ್ತಾರೆ ಪಾಪ. ಅವರಿಗೆ ನಾನು thanks ಹೇಳೋಕ್ಕಾಗೋದಿಲ್ಲ, ಆದ್ರೆ ನಾ thanks ಹೇಳಿಲ್ಲ ಅಂತ ಬಿಡಕ್ಕೆ ಹೋಗ್ಬೇಡ್ರಿ. ನೀವು ಲೈಕ್ ಮಾಡಿದ್ದು ಮತ್ತು ನಿಮ್ಮೆಲ್ಲ ಫ್ರೆಂಡ್ ಸರ್ಕಲ್ಗೆ ಹೋಗ್ತೈತಿ, ಶೇರ್ ಮಾಡ್ತಿರ್ತಾರೆ, ಕಮೆಂಟ್ ಮಾಡ್ತಿರ್ತಾರೆ. ಕಮೆಂಟ್ಸ್ಗೆ ಒಂದು thanks ಹೇಳೋಕ್ಕೂ ಆಗೋದಿಲ್ಲ, ಯಾರೂ ಸಿಟ್ಟಾಗಕ್ಕೆ ಹೋಗ್ಬೇಡ್ರಿ. ಮೊನ್ನೆ ನನಗೆ ಆತ್ಮೀಯರೊಬ್ಬರು ಫೋನ್ ಮಾಡಿದ್ರು, ಒಟ್ಟಾರೆ ಸರ್ ನಿಮ್ಮ ವಾಹಿನಿ ಈ ರಾಜಕಾರಣ ಹೊರತುಪಡಿಸು ಸಾಮಾಜಿಕ ಕಳಕಳಿಯ ಬಗ್ಗೆ ಬಹಳ ಒಂದು ನೀವು ಕಾಳಜಿ ವಹಿಸತ್ತೀರಿ, ಸಾಮಾಜಿಕ ಕಳಕಳಿ ಬಗ್ಗೆನೂ ನಿಮ್ಮ ವಾಹಿನಿ ಇಂಪ್ಯಾಕ್ಟ್ ಭಾಳ ಆಗತೈತಿ ಅಂತೇಳಿ ಅವ್ರ ಫೋನ್ ಮಾಡಿ ಹೇಳಿದಕ್ಕೆ ಭಾಳ ಖುಷಿ ಆತ. ಯಾಕಂದ್ರೆ ಭಾಳಷ್ಟು ಜನ ಇದೊಂದು ರಾಜಕೀಯ ಚಾನೆಲ್ ಅಂತ ತಿಳಿದಿದ್ರು. ಆದರೆ ಇತ್ತೀಚೆಗೆ ನಾವು ಎಲ್ಲ ಕ್ಷೇತ್ರದಾಗ, ಈ ಕ್ಷೇತ್ರದಾಗ ಇಲ್ಲ ಅನ್ನಂಗಿಲ್ಲ, ಎಲ್ಲ ಕ್ಷೇತ್ರದಾಗ ನಾವು ಎಲ್ಲಿ ಅನ್ಯಾಯ, ಶೋಷಣೆ, ಜನಸಾಮಾನ್ಯರಿಗೆ ತೊಂದರೆ ಆಗತೈತಿ ಅಲ್ಲಿ ನೇರವಾಗಿ Garddi Gammath ಹೋಗಿ ಅದನ್ನು ಬದಲಾವಣೆ ಮಾಡಕ್ಕೆ ಗುದ್ದಾಡತ್ತೇವೆ ನಾವು. ಈಗ ನಾನು ಕರ್ನಾಟಕ ನಗರ ಮೂಲಭೂತ ಸೌಕರ್ಯ ಹಣಕಾಸು ಅಭಿವೃದ್ಧಿ ನಿಗಮ Belagavi, K U W S M F P ಅಂತಾರೆ ಇದಕ್ಕೆ. ಇದು ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈ ಕೂಡ ಇತ್ತು, ಈಗ ಅದನ್ನು ಸಪ್ರೇಟ್ ಮಾಡಿದ್ದಾರೆ. ಮೊನ್ನೆ ನಾವು ಒಂದು ಬೋರ್ವೆಲ್ ನೀರು ಬಗ್ಗೆ ಒಂದು ಇಂಟರ್ವ್ಯೂ ಮಾಡಿದ್ದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಶೋಕ್ ಬುರ್ಕುಲೆ ಅವರು. ಅದಾದ್ಮ್ಯಾಗ ಭಾಳಷ್ಟು ಕಾರ್ಪೊರೇಷನ್ದವರು ಮತ್ತು ಅವರು ಓಡಾಡಕತ್ರ. ಅವಾಗ ಆ ಅಶೋಕ್ ಬುರ್ಕುಲೆ ಅವ್ರು ಹೇಳಿದ್ರು, ಅವರು ಒಟ್ಟ ಎಂಟುನೂರ ನಲ್ವತ್ತ ಬೋರ್ವೆಲ್ ಪೈಕಿ ಏಳ್ನೂರ ಎಂಬತ್ತಾರು ವರ್ಕಿಂಗ್ ಅದಾವು, ಅರವತ್ತೆಂಟು ಓಪನ್ ಬಾವಿಗಳದಾವು. ಆದ್ರೆ ಏಳ್ನೂರ ಎಂಬತ್ತಾರು ಬೋರ್ವೆಲ್ಲನ್ನು ಕೆಮಿಕಲ್ ಅನಾಲಿಸಿಸ್ ಪ್ರಕಾರ ಅವ್ರು ಕುಡಿಯೋಕೆ ಯೋಗ್ಯ ಇಲ್ಲ, ಮತ್ತು ಅದನ್ನು ನಾವು ಈಗಾಗಲೇ ಅದನ್ನು ಕುಡಿಬಾರ್ದಂತೇಳಿ ಎನ್ ಜಿ ಒ ಒಂದು ಎನ್ ಜಿ ಒ ಹೇಳಿದ್ರು. ಅದು ಅಡವಿ ಸಿದ್ದೇಶ್ವರ ಎನ್ ಜಿ ಒಗ ನಾವು ಅದನ್ನು ಪ್ರತಿಯೊಂದು ಬೋರಿಗೆ ಬೋರ್ ಬಡಿಯೋದ ಬೋರ್ ಬೋರ್ವೆಲ್ ಮ್ಯಾಗ ಕುಡಿಬಾರ್ದಂತ ಬೋರ್ಡ್ಗಳು ಹಾಕ್ಸಿದ್ದೇವೆ. ಮತ್ತು ನಾವು ಅಲ್ಲಿ ಎನ್ ಜಿ ಒದಿಂದ ಕಾರ್ಯಕ್ರಮಗಳು ಮಾಡಿ ಅಲ್ಲಿ ಓಣಿಯವ್ರಿಗಾತು ಅಲ್ಲಿ ಸಂಬಂಧಪಟ್ಟಂಥ ನಾಗರಿಕರಿಗೆ ನೀವು ಕುಡಿಬೇಡ್ರ ಅಂತ ಹೇಳಿ ಒಂದು ಎನ್ ಜಿ ಒ ಈಗಾಗಲೇ ಕೆಲಸ ಮಾಡತೈತೆ ಅಂತ ಹೇಳಿದ್ರು ಅವರು.
ಸರ್, ಒಟ್ಟು ನಮಗೆ ಕಾರ್ಪೊರೇಷನು ಮತ್ತು ವಾಟರ್ ಬೋರ್ಡ್ದಿಂದ ಟೋಟಲ್ ಎಂಟುನೂರ ನಲವತ್ತು ಬೋರ್ವೆಲ್ಗಳನ್ನು ನಮಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ.
ಓಕೆ.
ಅದರಲ್ಲಿ ಏಳ್ನೂರ ಎಂಬತ್ತಾರು ಬೋರ್ವೆಲ್ ಮಾತ್ರ ವರ್ಕಿಂಗ್ ಇದ್ದಾವೆ.
ಹಾ.
ಉಳಿದ ಅರವತ್ತು ಬೋರ್ವೆಲ್ಗಳು ನಾನ್ ವರ್ಕಿಂಗ್ ಇದ್ದಾವೆ.
ಹ್ಮ್.
ಪ್ಲಸ್ ಅರವತ್ತೆಂಟು ಓಪನ್ ವೆಲ್ಗಳು ಹ್ಯಾಂಡ್ ಓವರ್ ಮಾಡಿದ್ದಾರೆ, ಬಾವಿಗಳನ್ನ.
ಬಾವಿಗಳು. ಓಕೆ.
ಅದು ನಾವು ಇವು ಏಳ್ನೂರ ಎಂಬತ್ತಾರು ಬೋರ್ವೆಲ್ಗಳನ್ನು ಮೂರು ಮೂರು ತಿಂಗಳಿಗೆ ಟೆಸ್ಟ್ ಮಾಡಿಸ್ತಾ ಇರ್ತೀವಿ.
ಓಕೆ
ಅಂದ್ರೆ ಅದ್ರ ಕ್ವಾಲಿಟಿ ನೋಡ್ಲಿಕ್ಕೆ, ವಾಟರ್ ಕ್ವಾಲಿಟಿ ಏನಿದೆ ಅಂತ ನೋಡ್ಲಿಕ್ಕೆ.
ಓಕೆ
ಆದ್ರೆ ನಮ್ಮ ಕ್ವಾ- ನಮ್ಮ ರಿಪೋರ್ಟ್ ಪ್ರಕಾರ ಪ್ರಕಾರ ಯಾವ ಬೋರ್ವೆಲ್ಗಳು ನೀರು ಕುಡ್ಲಿಕ್ಕೆ ಯೋಗ್ಯ ಇಲ್ಲ.
ಯೋಗ್ಯ ಇಲ್ಲ. ರೀತಿ ಅವೇರ್ನೆಸ್ ಕೊಡ್ತಿರ್ತೀರಿ?
ನಮ್ಮ ಎನ್ ಜಿ ಒಗಳು ಇದ್ದಾರೆ ಅಥವಾ ನಮ್ಮ ಬಿಲ್ ಕಲೆಕ್ಟರ್ಗಳು ಹೋಗ್ತಿರ್ತಾರೆ.
ಹಾ. ಹ್ಮ್ ಎನ್ ಜಿ ಒ ಎಷ್ಟು ಅದಾವ ನಿಮ್ಮ?
ಒಂದು ಎನ್ ಜಿ ಒ ಐತೆ ನಮ್ಮಲ್ಲಿ.
ಯಾವ್ದು ಎನ್ ಜಿ ಒ ಹೆಸರದು?
ನಮ್ಮದು ಅಡವಿ ಸಿದ್ದೇಶ್ವರ ಅಂತೇಳಿ ಒಂದು ಎನ್ ಜಿ ಒ ಇದೆ.
ಓಕೆ
ಅವರು ಫೀಲ್ಡಿಗೆ ಏನು ಕಂಪ್ಲೀಟ್ ಯಾವಾಗಲೂ ಫೀಲ್ಡ್ದಾಗ ಇರ್ತಾರೆ ಅವರು. ಅವ್ರು ಪ್ರತಿಯೊಬ್ಬರಿಗೂ ಮೇಲೆ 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 ಅವೇರ್ನೆಸ್ ಕೊಡ್ತಾ ಇರ್ತಾರೆ.
ಓಕೆ ಓಕೆ ಏನ್ ಹ್ಮ್
ಯಾರು ಬೋರ್ವೆಲ್ ಬೋರ್ವೆಲ್ ನೀರು ಕುಡಿಬೇಡ್ರಿ, ನಮ್ದು ಏನ್ ಕಾರ್ಪೊರೇಷನ್ ನೀರು.
ನಾವಂತೂ ಅಡವಿ ಸಿದ್ದೇಶ್ವರ ಎನ್ ಜಿ ಹೆಸರು ಕೇಳಿದ್ದೆ ಫಸ್ಟ್, ನಮ್ಮ ಏರಿಯಾಕ್ಕೂ ಬಂದಿಲ್ಲ. ಕೇಳಿ ನೋಡೋಣ ಅದನ್ನ ಮುಂದೆ.
ಅವರು ಲೋಕಲ್, ಅವ್ರು ಇಲ್ಲೇ ಬೆಳಗಾವದವ್ರೆ.
ನೋಡ್ ನೋಡೋಣ ಅದನ್ನ ನೋಡೋಣ ಎನ್ ಜಿ ಒದವ್ರೆ.
ಎನ್ ಜಿ ಒದವರು ಅವರು ಅವೇರ್ನೆಸ್ ಕೊಡ್ತಾರೆ.
ಓಕೆ
ಪ್ಲಸ್ ನಮ್ಮ ಬಿಲ್ ಕಲೆಕ್ಟರ್ಗಳು ವಾಲ್ಮನ್ನು ಇರ್ತಾರೆ, ಅವರು ಬೋರ್ವೆಲ್ ಯಾರು ಕುಡಿಬೇಡ್ರಿ ಅಂತ ಹೇಳಿರ್ತಾರೆ.
ಇದು ಶ್ರೀನಗರದಲ್ಲಿರುವಂಥ ಒಂದು ಮಹಾನಗರ ಪಾಲಿಕೆ ರಸ್ತೆ ಪಕ್ಕದಲ್ಲಿರುವಂಥ ಒಂದು ಬೋರ್ವೆಲ್ಲು. ಇಲ್ಲೂ ಕೂಡ ಈ ಬೋರ್ವೆಲ್ ಈಗ ಚಾಲು ಇದೆ. ನಂತರ ಅಲ್ಲಿ ದೂರದಲ್ಲಿ ಕಾಣುವಂಥ ಒಂದು ಟ್ಯಾಂಕರ್ಗೆ ಈ ನೀರು ಕುಡಿಬ್ಯಾಡ್ರಿ, ಇದು ಕೆಮಿಕಲ್ ಟೆಸ್ಟ್ ಮಾಡಿಸಿಲ್ಲ ಅಂತ ಎಲ್ಲೂ ಈ ಒಂದು ಇಲಾಖೆಯವರ ಬೋರ್ಡ್ ಹಚ್ಚಿದ್ದಂತೂ ಕಾಣುವತ್ತು. ಈ ಕಸದಾಗಿನ ನೀರನ್ನು ನಮ್ಮ ನಗರ ಜನತೆ ಕುಡಿಯತೈತಿ. ನಾನು ಸಾಧಾರಣ ಈ ಬೋರ್ವೆಲ್ ಉತ್ತರ ಮತ್ತು ದಕ್ಷಿಣದ ಸಾಧಾರಣ ಈ ಬೋರ್ವೆಲ್ಗಳು ಏನದಾವಲ್ಲ, ಏಳ್ನೂರ ಚಿಲ್ಲರ್ ಬೋರ್ವೆಲ್ಲ, ಬಹುತೇಕ ಎಲ್ಲ ಬೋರ್ವೆಲ್ ನಾವು ಹೋಗಿ ಭಾಳಷ್ಟು ಬೋರ್ವೆಲ್ ಚಾಲು ಅದಾವು, ಇನ್ನೂ ನೀರು ಕುಡಿಯತ್ತಾರು. ಆಮ್ಯಾಗ ಓಪನ್ ವೆಲ್ಲು ಚಾಲು ಅದಾವ ಇನ್ನೂ. ಆಮ್ಯಾಗ ಒಂದು ಕೆಮಿಕಲ್ ಅನಾಲಿಸಿಸ್ ಮಾಡ್ಬೇಕಾದ್ರೆ ಹದಿನಾರರಿಂದ ಇಪ್ಪತ್ತ ಎರಡು ಪ್ಯಾರಾಮೀಟ್ರ್ಗಳು ಅದಾವ. ಯಾವ್ಯಾವ ಪ್ಯಾರಾಮೀಟ್ರ ಎಷ್ಟು ಏನು ಅಂತೆಲ್ಲ ಇಲ್ಲಿ ದಾಖಲೆ ಹಿಡ್ಕೊಂಡು ಹೇಳತ್ತೇನೆ ನಾನು. ಈ ಒಟ್ಟಾರೆ ಈ ನಮ್ಮ ಬೆಳಗಾವಿ ಮಹಾನಗರದ ಜನತೆ ಸಲುವಾಗಿ ಎಷ್ಟು ಬೋರ್ವೆಲ್ ಅದಾವು, ಯಾಕಂದ್ರೆ ಐವತ್ತೆಂಟು ವಾರ್ಡ್ ನಗರ ಸೇವಕರು ಬರ್ತಾರೆ. ಇವತ್ತು ಇನ್ನೊಂದು ದುರ್ದೈವ ಅಂದ್ರೆ ಕನ್ನಡ ಶಾಲೆ ಮಕ್ಕಳು ಕೆಲವೊಂದು ಬೋರ್ವೆಲ್ದಿಂದ ನೀರು ಕುಡಿತಾರೆ. ನಾನು ಮೊನ್ನೆ ಡಿ ಡಿ ಪಿ ಅವ್ರಿಗೂ ಫೋನ್ ಮಾಡಿದ್ದೆ, ನಾನು ಬೆಳಗಾವಿ ಡಿ ಡಿ ಪಿ ಅವ್ರಿಗೆ ಇಮಿಡಿಯೇಟಾಗಿ ನಿಮ್ಮ ಒಂದು ಕನ್ನಡ ಶಾಲೆಯೊಳಗೆ ಬಿಸಿ ಊಟದವ್ರಂಗೆ ನೀರು ಕೊಡುದಿಲ್ಲ ನನ್ನ ಅಂದಾಜ. ನಿಮ್ಮ ಒಂದು ಬೋರ್ವೆಲ್ದಿಂದ ನೀವು ಅದನ್ನು ಕೆಮಿಕಲ್ ಅನಾಲಿಸಿಸ್ ಮಾಡಿದಾರಲ್ಲ, ಕೂಡಲೇ ಬಿ ವಿಗಳನ್ನ ಕರೆದು ಮೀಟಿಂಗ್ ಮಾಡಂದಾಗ ಅವರು ನಾ ಮಾತಾಡ್ತೀನಿ ಸರ್ ಅಂತ ಹೇಳಿದ್ರು ಅವ್ರು ಡಿ ಡಿ ಪಿ. ಆಮೇಲೆ ಅನೇಕ ಜನ ಇವತ್ತು ಮೂರು ನಾಲ್ಕು ಈ ಬಿ ಸಿ ಎಮ್ ಹಿಂದುಳಿದ ವರ್ಗ ಆತು, ಅಲ್ಪಸಂಖ್ಯಾತರ ಅವರ ಎಲ್ಲ ಜಿಲ್ಲಾ ಅಧಿಕಾರಿಗಳ ಕೂಡನೂ ಮಾತಾಡಿದ್ದೇನೆ ನಾನು. ಈ ಕುಡಿಯುವ ನೀರು ಎಲ್ಲಿ ಹಾಸ್ಟೆಲ್ದಾಗ ಇರ್ತಾರಲ್ಲ ಹುಡುಗರು, ಬಿಸಿ ಊಟದ ಹುಡುಗರು, ಬೆಳಗಾವಿ ನಾಗರಿಕರ, ಈ ಬೋರ್ವೆಲ್ ಇಷ್ಟೆಲ್ಲ ಬೆಳಗಾವಿ ನಗರದ ಬೋರ್ವೆಲ್ಗಳದಾಗ ಈ ಕುಡಿಯಾಕ ಬಾರ್ದಂಗ ನೀರು ಐತಂದ್ಮ್ಯಾಗ ಇದು ಸಾಮಾನ್ಯವಾಗಿ ನೀವು ಸ್ವಂತಕ್ಕೆ ಹೊಡೆದ ಬೋರ್ಗಳು ಸದ್ಯಕ್ಕೆ ನೀವು ಯಾರು ಸ್ವಂತಕ್ಕೆ ಕೊಡಿಸ್ಕೊಂಡ್ರಲ್ಲ ಅವ್ರ ಸದ್ಯಕ್ಕೆ ಕೆಮಿಕಲ್ ಅನಾಲಿಸಿಸ್ ಮಾಡ್ಕೋಬೇಕು. ಯಾಕಂದ್ರೆ ಇವತ್ತು ಬಹಳಷ್ಟು ನೀವು ನೋಡತ್ತೀರಿ, ಇವತ್ತು ಕ್ಯಾನ್ಸರ್ ರೋಗ ಆತು, ಕಾಲ್ರಾ ಆತು. ಯಾಕಂದ್ರೆ ಕ್ಯಾನ್ಸರ್ ರೋಗ ಇಷ್ಟು ದಿವಸ ಇರಾಕಿಲ್ಲ.
ಇವತ್ತು ಎಲ್ಲಿ ಬೇಕಾದಲ್ಲಿ ನೋಡ್ರಿ ನೀವು, ಭಾಳಷ್ಟು ಜನ ಇಲ್ರಿ ಕ್ಯಾನ್ಸರ್ ಬಂದೈತ್ರಿ, ಗೊತ್ತೂ ಆಗೋದಿಲ್ಲ ಅದು. ಈ ಕೆಮಿಕಲ್ದಿಂದನೂ, ಈ ಕೆಮಿಕಲ್ ನೀರ್ದಿಂದ ಬರ್ತೈತೋ ಇಲ್ಲ ಗೊತ್ತಿಲ್ಲ ನನಗೆ, ಆದ್ರೆ ನಾವು ಪ್ರಿಕಾಕ್ಷನ್ ತಗೋಬೇಕು, ಈ ಕೆಮಿಕಲ್ ಅನಾಲಿಸಿಸ್ ಮಾಡಿಸ್ಬೇಕು. ಯಾಕಂದ್ರೆ ಇದೊಂದು ಈ ಬೆಳಗಾವಿಯ ಕಾರ್ಪೊರೇಟರ್ಗಳಾಗಲಿ, ಬೆಳಗಾವಿಯ ಪ್ರಜ್ಞಾವಂತ ಜನ ಆಗಲಿ, ಎಮ್ ಎಲ್ ಎಗಳಾಗಲಿ, ಬೆಳಗಾವಿಗೆ ಸಂಬಂಧಪಟ್ಟಂಥ ಎಮ್ ಎಲ್ ಎ ನಮ್ಮ ಜಿಲ್ಲೆ ಒಳಗೆ, ರಾಜ್ಯದೊಳಗೆ, ಯಾಕಂದ್ರೆ ಇನ್ನು ಮುಂದೆ ಬರ್ತೇವೆ ನಾವು, ಜಿಲ್ಲಾ ಮುಗಿದ ಮ್ಯಾಗ ಉತ್ತರ ಕರ್ನಾಟಕ ಬರ್ತೇವೆ, ರಾಜ್ಯಕ್ಕೆ ಬರ್ತೇವೆ. ಒಟ್ಟಾರೆ ನೀವು ನನ್ನ ರಾಜ್ಯದ ಜನ ಕುಡಿಯೋ ನೀರಿನ ಬಗ್ಗೆ ಒಂದು ಕೆಮಿಕಲ್ ಅನಾಲಿಸಿಸ್ ಮಾಡಿಸ್ಕೋಬೇಕು. ಯಾಕಂದ್ರೆ ಆ ನೀರಿನೊಳಗೆ ಬಂತಂದ್ರೆ ನಾವು ದವಾಖಾನೆಗೆ ಕ್ಯೂ ಹಚ್ಬೇಕಾಗ್ತೈತಿ. ಡಾಕ್ಟ್ರುಗಳು ಕಮರ್ಷಿಯಲ್ ಅಂದ್ರೆ ಗೊತ್ತಿದೆ ನಿಮ್ಗೆ, ಈಗ ಡಾಕ್ಟ್ರುಗಳು ಹೆಂಗೆ ಅದಾರು, ಏನು ಅದಾರು. ಈ ಒಂದು ನೀರು ಪ್ರತಿ ದಿವಸ ನಾವು ಒಂದು ಮೂರ್ನಾಲ್ಕು ಲೀಟ್ರ್ ನೀರು ಕುಡಿಬೇಕಾಗ್ತೈತೆ. ಎಲ್ಲಿ ನೀರು ಕುಡಿತೇವೋ, ಏನು ಕುಡಿತೇವೋ, ಹೆಂಗೆ ಕುಡಿತೇವೋ ಹೊಟ್ಟೆ ಗೊತ್ತಾಗೋದಿಲ್ಲ. ಅದು ಮುಂದಿನ ದಿನಮಾನದಾಗ ಈ ನೀರಿನ ಸಲುವಾಗಿ ನಾವು ಒಂದು ಏನೋ ಯೋಜನೆ ಹಾಕೊಂಡೇವು, ನಾವು ಅದನ್ನು ಮಾಡ್ತೇವೆ. ಆದ್ರೆ ಅದಕ್ಕಿಂತ ಪೂರ್ವ ನಾವು ಆ ನೀರಿನ ಟೆಸ್ಟ್ ಮಾಡಿದಾಗ, ಎನಾಲಿಸಿಸ್ ಫಿಜಿ ಅದು ಕೆಮಿಕಲ್ ಎನಾಲಿಸಿಸ್ ಮಾಡಿದಾಗ ಅಲ್ಲಿ ಏನಾದರೂ ಕಂಡು ಬಂದ್ರೆ ನಿಮ್ಮನ್ನ ಹೊಣೆಗಾರ ಮಾಡ್ತೇವೆ. ಸಂಬಂಧಪಟ್ಟಂಥ ಈಗೇನು ಹೇಳಿದೇವಲ್ಲ, ಅಲ್ಲಿ ಇಲಾಖೆಯವರಾತು, ಅಲ್ಲಿಯ ಹೆಲ್ತ್ ಯೂನಿಟ್ದವ್ರಾತು, ಯಾರ ಸಂಬಂಧಪಟ್ಟಂಥ ಹೆಡ್ ಮಾಸ್ಟರ್ ಆತು, ಅಲ್ಲಿ ವಾರ್ಡನ್ಗಳನ್ನ ನೀವು ಮಾಡಿಸ್ಲಿಲ್ಲ ಅಂದ್ರೆ ನಿಮ್ಮನ್ನ ಹೊಣೆಗಾರ ಮಾಡ್ತೈತೆ ಮಾಡ್ಬೇಕಾಗ್ತೈತೆ ಅಂತ Garddi Gammath ಆಗ್ರಹ ಮಾಡ್ತೈತಿ. ಮತ್ತು ಆ ಎನ್ ಜಿ ಒ ಯಾರದಾರಲ್ಲ ಬುರ್ಕುಲಿಯವರ, ಆ ಎನ್ ಜಿ ಒರ್ನ ಕರ್ಕೊಂಡ ನಮ್ಗೆ ಎಷ್ಟು ಅವೇರ್ನೆಸ್ ಬೆಳಗಾವಿ ನಗರದಾಗ ಮಾಡಿದಾರಲ್ಲ, ಅಡವಿ ಸಿದ್ದೇಶ್ವರ ಎನ್ ಜಿ ಒ ಎಷ್ಟು ಅವೇರ್ನೆಸ್ ಮಾಡಿದಾರ ಅನ್ನೋದನ್ನ, ಎಷ್ಟು ಬೋರ್ಡ್ ಹಾಕಿದಾರೋ, ಎಷ್ಟು ಕಾರ್ಯಕ್ರಮಗಳು ಮಾಡಿದಾರ ಅನ್ನೋದನ್ನ ನಮ್ಗೆ ತೋರಿಸ್ಬೇಕಂತ ಈ ಒಂದು ಈ ಕಾಂಟ್ಯಾಕ್ಟ್ ಬೇಸಿಸ್ ಮ್ಯಾಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಂಥ ಅಶೋಕ್ ಬುರ್ಕುಲಿ ಅವ್ರಿಗೆ ಆಗ್ರಹ ಮಾಡ್ತೇವೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.